ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಕೇಳಿಸ್ಕೊಳ್ಳಿ, ಆನ್ಲೈನ್ ಅವರು ನೀವು ನೋಡಿ. ಈ ಬ್ಲೌಸ್ ಬಂದು ಎಷ್ಟಿದೆ? ರೆಡಿ 11 ಇದೆ. ನಾವು 11 ಫ್ರಂಟ್ ಲೆಂತ್ ಎಷ್ಟಿರ್ತೀವಿ? ಭುಜದಿಂದ ಇದನ್ನ ಪಟ್ಟಿ ಪೀಸ್ವರೆಗೂ ತಗೊಳ್ಳಿ, ಎಷ್ಟಿರುತ್ತೆ? 11.5 ತೊಗೊಂಡು ಮಾರ್ಕ್ ಹಾಕಿ ಅಂತ ಹೇಳ್ತೀವಿ, ಮಾಡ್ತೀರಾ? ಎಸ್. ಆದರೆ ಇಲ್ಲಿ ನೋಡಿ, ಒಂಚೂರು ಕಾಣಂಗಿಡ್ರ, ಇದು ಇಂಪಾರ್ಟೆಂಟ್ ಕ್ಲಾಸು. ಬೇರೆ ಯಾರಿಗಾದ್ರೂ ಕಾಣಿಸ್ತಾ ಇಲ್ಲ? ಎಲ್ಲರೂ ಯಾರ ಮಹೇಶ್ವರಿ ಕಾಣಿಸ್ತಿಲ್ವಾ ಕಂದ? ಇವಾಗ ಕೇಳಿ, ಭುಜದಿಂದ ಪಟ್ಟಿ ಪೀಸಿನವರೆಗೆ ಫ್ರಂಟ್ ಲೆಂತ್ ತಗೊಂಡು ಅರ್ಧ ಇಂಚ್ ತಗೊಂಡು ನೀವು ಮಾರ್ಕ್ ಹಾಕಿ ಒಂದು ಲೈನ್ ಹಾಕಿ ತಗೊಳ್ಳಿ ಅಂತ ನಾನು ಹೇಳ್ತೀನಿ ಅಲ್ವಾ? ಇದಕ್ಕೆ ಆ ರೀತಿ ಮಾಡಿದ್ರೆ ಪಟ್ಟಿ ಪೀಸ್ ಎಷ್ಟಿದೆ ನೋಡಿ. ಈ ಅಳತೆ ಬ್ಲೌಸಲ್ಲಿ ಇಲ್ಲಿ ಅರ್ಧ ಇಂಚು ಅಟ್ಯಾಚಿಂಗ್ ಹೋಗಿದೆ, ಇಲ್ಲಿ ಅರ್ಧ ಇಂಚು ಅಟ್ಯಾಚಿಂಗ್ ಹೋಗಿದೆ, 4.5 ಪಟ್ಟಿ ಪೀಸ್ ಬರುತ್ತೆ. ಓಕೆನಾ? ಫ್ರಂಟಲ್ಲಿ ಎಷ್ಟಿದೆ? ಇಲ್ಲಿ ಅಟ್ಯಾಚಿಂಗು, ಇಲ್ಲಿ ಅಟ್ಯಾಚಿಂಗು 3.5, 4.5, 3.5, 3.5. ಇದು 100% ಪಟ್ಟಿ ಚೆಸ್ಟ್ ಮೇಲೆ ಬಂದು ಕುತ್ಕೊಳ್ಳುತ್ತೆ. ಕ್ಲಿಯರಾ? ಇದು ಬೆನ್ನಿನ ಉದ್ದ ಬಂದು 13.5 ಇದೆ. ಇದು ಮೋಸ್ಟ್ಲಿ ಯಾರೋ ಕಲಿಯೋರೇ ಹೊಲ್ದಿರಬೇಕು. ಯಾಕೆ ಅಂದರೆ 13.5ರಲ್ಲಿ 2 ಇಂಚು, ಕೆಲವ್ರು ಏನು ಮಾಡ್ತಾರೆ, ಎರಡು ಸೇಮ್ ಹಿಡ್ಕೊಂಡು ಪಟ್ಟಿ ಕಟ್ಕೊಂಡು ಮಾಡ್ಕೊಂಡ್ಬಿಡ್ತಾರೆ, ಹಿಂದೆ 2 ಇಂಚು ಬಿಟ್ಬಿಟ್ಟು. ಆವಾಗ 11.5 ಬಂದು ಹೊಲ್ದಿರ್ತಾರೆ. ಹೊಲ್ದಾಗ ಏನಾಗುತ್ತೆ, ಪಟ್ಟಿ ಚೆಸ್ಟ್ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಆವಾಗ ಪ್ರೆಸ್ ಆದಂಗೆ, ಅದು ಸಣ್ಣ ಇದ್ದರೂ ಕೂಡ ಚೆಸ್ಟ್ ಹತ್ರ ಪ್ರೆಸ್ ಆಗುತ್ತೆ. ನೀವೇನು ಮಾಡಬೇಕು? ಆಯಿತು, ಅವರೇನೋ ಕೊಟ್ಟಿದ್ದಾರೆ, ಸರಿ ಹೊಲ್ದಿಲ್ಲ, ನಾವು ಹೆಂಗೆ ಸರಿ ಮಾಡಬೇಕು? ಫ್ರಂಟ್ ಲೆಂತ್ನ ಜಾಸ್ತಿ ತೊಗೋಬೇಕು. ಈಗ ಎಷ್ಟು ತೊಗೋಬೇಕು? 11.5 ಇದೆ. 11.5ಗೆ ಅರ್ಧ ಇಂಚ್ ಇಳಿಸ್ಕೊಂಡು, ಅಲ್ಲ, ಈಗ ರೆಡಿ ಎಷ್ಟಿದೆ? 11 ಇರುತ್ತೆ, 11.5 ಇರುತ್ತೆ. 11.5ಗೆ ಅರ್ಧ ಇಂಚ್ ಇಳಿಸ್ಕೊಂಡು ರೆಡಿ 12ಕ್ಕೆ ಮಾರ್ಕ್ ಹಾಕ್ಕೋಬೇಕು. ಪಟ್ಟಿನ ನಮ್ಸೆ 3.5 3 ತೊಗೊಳ್ಳಿ. ಚೆಸ್ಟ್ ಬಂದು ಪಟ್ಟಿ ಮೇಲೇ ಬರುತ್ತೆ, ನಿಮ್ಮದು ಪಟ್ಟಿ ಕೆಳಗಡೆ ಬ್ಲೌಸ್ ಪರ್ಫೆಕ್ಟಾಗಿ ಬರುತ್ತೆ. ಕ್ಲಿಯರಾ? ಅರ್ಥ ಆಯ್ತಾ? ಅರ್ಥ ಆಯ್ತು, ಜೋಶ್ ಇದೆಯಲ್ಲ? ಅದು ಅರ್ಥ ಆಗಿರೋದ್ನ ಹಿಂಗೆ ಸೀರಿಯಸ್ ಆಗಿ ನೋಡ್ತಿರೋದ್ರಲ್ಲ, ನನ್ನ ಸ್ಟೂಡೆಂಟ್ ಆಗಿದ ತಕ್ಷಣ ಖುಷಿ ಪಡಬೇಕು. Okay, done. ಹೇಳಿ ಹೇಳಿ, ಆಗ್ಲಿಂದ ಕಾಯ್ತಾ ಇದ್ರಿ.
ಹಲೋ.
ಹೇಳ್ರಿ, ಏನ್ರಿ ಸಮಾಚಾರ? ಹೆಂಗಿತ್ರಿ ಇವತ್ತಿನ ಕ್ಲಾಸು?
ನಿಮ್ ಜಂಪರ್ ಚಂದ ಆಗೈತ್ರಿ, ಹಿಂದ್ ಮೈ ಬಾಳ ಕಾಣಂಗಿಲ್ರಿ, ಕರೆಕ್ಟ್ ಐತ್ರಿ ಮ್ಯಾಮ್ ರೀ, ಚಂದ ಆಗಿತ್ರಿ.
ಹೌದು ಮ್ಯಾಮ್, ನಿಮ್ ಬ್ಲೌಸ್ ತುಂಬಾ
ನಾನು ಕ್ಲಾಸ್ ನೋಡಿನ್ರಿ, ಅದು ನನಗ ತಿಳಿಯಂಗಿಲ್ರಿ ಹೇಳುದು. ನಾ ಬರೇ ನಿಮ್ ಜಂಪರ, ನಿಮ್ ಸೀರಿ, ನಿಮ್ ಕಿಯಾನು, ನಿಮ್ ಮುಖ ನೋಡಾಕತ್ತಿದ್ದೀನ್ರಿ.
ನಾನು ಏನ್ ಹೇಳ್ದೆ ಕೇಳಿಸ್ಕೊಳ್ಳಿಲ್ವೇನ್ರಿ?
ಕೇಳಿಸ್ಕೊಂಡೇನ್ರಿ ಮ್ಯಾಮ್ರಿ, ಆದ್ರ ಅದು ಹಂಗ ಅರ್ಥ ನನಗ ಇದಾಗುದಿಲ್ರಿ. ನಾ ಒಟ್ಟ ನಿಮ್ಮನ್ನ ನೋಡಾಕತ್ತಿದ್ನ ಅಷ್ಟೇ ರೀ ಮ್ಯಾಮ್.
<laughs> ಓಕೆ, ನೆಕ್ಸ್ಟ್ ಯಾರು ಯಾರು?
ದೃಷ್ಟಿ ಕುಕ್ಕರಿ
ಒಬ್ರು ಒಬ್ರು.
ದೃಷ್ಟಿ ತಗ್ಸ್ಕೊಳ್ಳಿ ಮ್ಯಾಮ್.
<laughs> Thank you. ಹೇಳಪ್ಪ.
ಇವತ್ತು ಕ್ಲಾಸ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ರಿ ಮ್ಯಾಮ್, ತುಂಬಾ ಚೆನ್ನಾಗಿ ಅರ್ಥ ಆಗಿದೆ.
ಅರ್ಥ ಆಯ್ತು.
ಹ್ಞೂನ್ರಿ ಮ್ಯಾಮ್.
ಟೈಲರ್ಗಳು, ಟೈಲರ್ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಅರ್ಥ ಆಯ್ತಾ ಫಸ್ಟು?
ಹ್ಞೂನ್ರಿ ಮ್ಯಾಮ್.
ನೆಕ್ಸ್ಟ್ ಎಲ್ರು ಹೆಂಗಿರ್ತೀರಾ ಹೇಳ್ರಲ್ಲ.
ಚೆನ್ನಾಗಿರ್ತೀರ.
ನಗ್ನಗ್ತಾ ಖುಷಿಯಾಗಿ ತಾಳ್ಮೆಯಿಂದ ಇರಬೇಕು.
ಆಯ್ತ್ರಿ ಮ್ಯಾಮ್.
ಓಕೆ, ಕಾಂಚನ.
ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ, ಮನೆಗೆ ಹೋದ್ಮೇಲೆ ದೃಷ್ಟಿ ತಕ್ಕೋರಿ.
ಆಯ್ತು ರೀ. ಕಾಂಚನ, ಹೆಂಗಿತ್ತಮ್ಮ?
ನೀವು ನಂಗೆ ಫೇವ್ರೆಟ್ ಮ್ಯಾಮ್. ಮ್ಯಾಮ್,
ಹೇಳ.
ನನ್ ಫೇವ್ರೆಟ್ ಮ್ಯಾಮ್.
ಆಯ್ತು ಆಯ್ತು, ಅದನ್ನ ಬಿಟ್ಟು ಕ್ಲಾಸಿನ ಬಗ್ಗೆ ಹೇಳಿ. ಓಕೆ, ಇದು ಕಾಂಚನ ಹೇಳಕ್ಕಂದ ಕ್ಲಾಸ್ ಸ್ಟಾರ್ಟಿಂಗ್ ಇದ್ದೆ ಅನ್ಕೊಂತೀನಿ, ನಾನು ನೋಡ್ಲಿಲ್ಲ ನಿನ್ನ.
ಮ್ಯಾಮ್, ಸ್ವಲ್ಪ ಹೊತ್ತಿದ್ದೆ, ಸ್ಕೂಲಲ್ಲಿ ಫಂಕ್ಷನ್ ಇತ್ತು ಮತ್ತು ಚಿಲ್ಡ್ರನ್ಸ್ ಡೇ ಅಂತ. ನಾನು ಅದಕ್ಕೆ ಮ್ಯಾಮ್ 2 ಗಂಟೆ ಮೇಲೆ ಆಯ್ತು ಅಂತಂದೆ, ನೀವು ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರ ಅಂತ ಕೇಳಕ್ಕೆ.
2 ಗಂಟೆ ಮೇಲೆ ಆದ್ರೆ ನಾನೇನು ಮನುಷ್ಯలో ಏನು? ಬೆಳಗ್ಗೆ 11:30ಯಿಂದ ನಿಂತಿರೋಳು ಈಗ ಬಂದು ಕೂತಿದ್ದೀನಿ. ಮತ್ತಿನ್ನು 2 ಗಂಟೆಯಿಂದ ಹಾಗಿದ್ರೆ 4 ಗಂಟೆ ಮಲ್ಕೋಬೇಕಾಗಿತ್ತಷ್ಟೇ. ಓಕೆ, ವಿಡಿಯೋಸ್ ಕಳಿಸ್ಕೊಡ್ತೀನಿ, ಓಕೆನಾ?
ಹೋಗ್ಲಿ ಬಿಡಿ ಮ್ಯಾಮ್, ಆಯ್ತು. ಮ್ಯಾಮ್, ನನ್ ಮಗ ಮಾತಾಡ್ಬೇಕಂತ ನಿಮ್ ಜೊತೆಲಿ.
ಆಯ್ ಚಿನ್ನ, ಏನೋ ನಿನ್ನ ಹೆಸರು? ಆಯ್ ಚಿನ್ನು.
ಮಾಡ್ಬೇಕು ಸ್ಕೂಲಲ್ಲಿ ನೀವು ಟೀಚರ್ಗೆ ಕಂಪ್ಲೇಂಟ್ ಮಾಡ್ತೀರಲ್ಲ, ಹಂಗೆ ನಾನು ನಿಮ್ ಬಗ್ಗೆ ಹೇಳ್ತೀನಿ ಅಂತ.
ಏನಪ್ಪ, ಅಮ್ಮ ಚೆನ್ನಾಗಿ ಹೊಲಿತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ಬೇಕು ಅಂತಿದ್ದ ಕಂದ?
ನಾಚ್ಕೋತಾವಳೆ.
ಓಕೆ, ವೆಂಕಮ್ಮ, ಹೆಂಗ ಅನ್ನಿಸ್ತಮ್ಮ ಕ್ಲಾಸು?
ಆಯ್ತು, ಮ್ಯಾಮ್.
ಹೆಂಗಂತಮ್ಮ ವೆಂಕಮ್ಮ ಕ್ಲಾಸು? ಮೈಕ್ಗಳು ಆಫ್ ಮಾಡಿ ಬೇರೆಯವರು. ಓಕೆ, ಹೇಳಪ್ಪ ವೆಂಕಮ್ಮ.
ಚೆನ್ನಾಗಿ ಹೇಳ್ಕೊಟ್ಟಿದ್ರಿ ಮ್ಯಾಮ್, ಎಲ್ಲ ಯಾವ ತರ ಅಂತ ನಾವ್ ಎಲ್ಲೆಲ್ಲಿ ತಪ್ಪು ಮಾಡ್ತೀವಿ ಅಂತ ನಮ್ಗೆ ಗೊತ್ತಾಯ್ತು ಮ್ಯಾಮ್ ನಮ್ಗೆ.
ಹೌದು.
ಶೋಲ್ಡರ್ ಹಾರ್ಮೋಲು, ಆಮೇಲೆ ಎಲ್ಲಿ ಏನಾಗುತ್ತೆ ಅಂತ ನಮ್ಗೆಲ್ಲ ಅರ್ಥ ಆಯ್ತು ಮೇಡಮ್.
Good good. Main ಅದ ಅರ್ಥ ಆಯ್ತು, ನಾವು ಏನ್ ತಪ್ಪು ಮಾಡ್ತಿದೀವಿ ಅಂತ ಬ್ಲೌಸ್ನ ಅರ್ಥ ಮಾಡ್ಕೊಂತು ಅಂದ್ರೆ ನೆಕ್ಸ್ಟ್ ನಾವು ಆ ತಪ್ಪು ಮಾಡಲ್ಲ.
ಹೌದು ಮ್ಯಾಮ್.
ಹಂಗಾಗಿ ಬ್ಲೌಸ್ ಪರ್ಫೆಕ್ಟ್ ಆಗೇ ಬರುತ್ತೆ. ಫಸ್ಟ್ ಮೈಂಡ್ ಕಾಮ್ ಆಗಿರ್ಬೇಕಷ್ಟೇ.
ಹೌದು ಮ್ಯಾಮ್.
ಗುಡ್.
ನೋಡಿ ಕಲಿಬೇಕ್ರಿ ಮೇಡಮ್ ನಾವು.
ಏನಪ್ಪ?
ನಿಮ್ ನೋಡಿ ಕಲಿತಾ ಇದೀವಿ ಮ್ಯಾಮ್ ನಾವು ಯಾವ ತರ ಹೆಂಗಿರ್ಬೇಕಂತ ಹೇಳಿ.
ಓ, ಬರೀ ಟೈಲರಿಂಗ್ ಅಷ್ಟೇ ಹೇಳ್ಕೊಡಲ್ಲ ನಾನು, ನಂತರನೇ ಇರಿ ಅಂತಲೇ ಹೇಳ್ಕೊಡೋದು ನಿಮ್ಮನ್ನು. ಓಕೆ, ಮಹೇಶ್ವರಿ.
ಎಲ್ಲ ಹೇಳಿದ್, ಹೇಳೋದೇನಿಲ್ಲ, ತುಂಬಾ ಖುಷಿ ಆಯ್ತು ಒಟ್ನಲ್ಲಿ ಕ್ಲಾಸ್ ಅಟೆಂಡ್ ಮಾಡಿ. ಅಜ್ಜಿ ಬ್ಲೌಸ್ ಎಲ್ಲ ಇಷ್ಟ ಆಯ್ತು.
ಅಜ್ಜಿ ಬ್ಲೌಸ್ ಇಷ್ಟ ಆಯ್ತು.
ಯಾರೇ ಏನೇ ಪ್ರಾಬ್ಲಮ್ ಬಂದ್ರು ಧೈರ್ಯ ಕೆಡ್ದೇನೆ ತಾಳ್ಮೆಯಿಂದ ಸಾಲ್ವ್ ಮಾಡ್ಬೇಕೆಲ್ಲನೂ.
ಕಸ್ಟಮರ್ ಅಟೆಂಡ್ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟು ತುಂಬಾ ನಮಗೂ ಖುಷಿ ಆಯ್ತು ಮ್ಯಾಮ್. ಯಾವ ತರ ಫಾಲ್ ಮಾಡ್ಬೇಕು ನಾವು ಅಂದಾಗ ಮತ್ತೆ ಧೈರ್ಯ ಗೆಡ್ಬಾರ್ದು. ಈಗ ಕಸ್ಟಮರ್ ಬಂದು ಇದ್ ಮಾಡಿದಾಗ ನಾವು ಸುಮ್ನೆ ನಾವು ಕೋಪ ಮಾಡ್ಕೊತಾರೆ ಅಂದ್ಬಿಟ್ಟು ನಾವು ಕೋಪ ಮಾಡ್ಕೋಬಾರ್ದು. ಅದೆಲ್ಲ ನಿಮ್ಮಿಂದ ಕಲ್ತಂಗಾಯ್ತು.
ಗುಡ್ ಗುಡ್.
ಯಾಕೆಂದ್ರೆ ಬರೀ ಸುಮ್ಮನೆ ಸಾಲಲ್ಲ, ಅದ್ರ ತಕ್ಕಂಗ್ ನಾವು ಹೆಂಗ್ ಕಸ್ಟಮರ್ನ ಅಟೆಂಡ್ ಮಾಡ್ಬೇಕು ಆ ತರ ಎಲ್ಲ ತಿಳ್ಕೊಬೇಕಲ್ಲ ಮ್ಯಾಮ್.
ಗುಡ್ ಗುಡ್. ನೀನು ಯಾವಾಗಲೂ ಸ್ಮೈಲಿ ಕೊಡ್ಕೊಂಡೇ ಇರ್ತೀಯ ಬಿಡು, ಕಸ್ಟಮರ್ ನೀನು ನೋಡ್ಕೊಂಡು ಏನೇ ಇದ್ರು ನಗಾಡ್ಕೊಂಡು ಹೋಗ್ಬಿಡ್ತಾರೆ. <laughs> ಹಂಗೆ ಇರಬೇಕು ಕಂದ. ಓಕೆ, ಸಲ್ಮಾ ಹೇಳಪ್ಪ.
ತುಂಬಾ thanks ma'am.
ಯಾಕಪ್ಪ?
ನನ್ನ ಮೆಜರ್ಮೆಂಟ್ ಭಾಳ ಮುಖ್ಯ ಆಗಿತ್ತು ಮ್ಯಾಮ್ ಅದು. 46, sorry ma'am.
46ದು ಭಾಳ ತಲೆ ಕೆಡಿಸ್ತಿತ್ತ ಇವತ್ತು, ಅದಕ್ಕೆ ನಿನ್ಗೋಸ್ಕರನೇ ಹೇಳ್ಕೊಟ್ಟಿದ್ದು.
ತುಂಬಾ thanks ma'am, I love you ma'am.
Thank you, love you too. <laughs> Okay Prabha ಹೇಳಪ್ಪ, ಹೆಂಗಪ್ಪ ಕ್ಲಾಸ್ ಅನ್ನಿಸ್ತು?
ಚೆನ್ನಾಗಿತ್ತು ಮ್ಯಾಮ್ ಕ್ಲಾಸ್, ಕ್ಲಿಯರ್ ಆಗಿ.
ಕ್ಲಿಯರಾಗಿ ಹೇಳ್ಕೊಟ್ಟು. <laughs> ನೋಡಿ, ನಮ್ಮ ಸ್ಟೂಡೆಂಟ್ಸ್ಗಳು ಹೊರಗಡೆ ಎಲ್ಲೂ ಹೋಗಲ್ಲ, ತುಂಬ ಹಳ್ಳಿ ಹಳ್ಳಿಯಿಂದ ಊರಲ್ಲಿಂದ ಇದ್ದಾರೆ ಅವರು. ಬೇರೆ ಕಡೆ ಹೋಗೋದು ಗೊತ್ತೇ ಇಲ್ಲ ಮ್ಯಾಮ್ ಅಂತಾರೆ. ಮನೇಲೇ ಕುತ್ಕೊಂಡು ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ ಗೊತ್ತಾ? ಇದೆಲ್ಲ ಮುಗಿದ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ, ಎಲ್ಲರೂ ಹೆಂಗೆ ಕಲಿತಿದ್ದಾರೆ, ಹೊಲ್ದಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ಹಳ್ಳಿ ಹಳ್ಳಿಲಿರೋರು ಇವರೆಲ್ಲ, ತುಂಬ ಸಿಟಿಲಿರೋರು. ಕೆಲವ್ರು ಅಂತಾರೆ ಕ್ಯಾಮ್ರಾ ಆನ್ ಮಾಡ, ಕ್ಯಾಮ್ರಾ ಯೂಸೇ ಮಾಡೋಕ್ಕೆ ಬರಲ್ಲ ಅಂತ. ಈ ಸಲ್ಮಾ ಆಗಿರ್ಬೋದು, ಪ್ರಭಾ, ತುಂಬ ಜನ ಇದನ್ನ ಮೊಬೈಲ್ ಯೂಸೇ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನನ್ನ ಕ್ಲಾಸಿಗೆ ಸೇರ್ಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಸೇರ್ಕೊಂಡು ಕಲ್ತ್ಕೊಂಡಿದ್ದಾರೆ ಗೊತ್ತಾ? ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಓಕೆ, ಮಂಜುಳಾ ಅವರೇ ಹೇಳಪ್ಪ.
ಮ್ಯಾಮ್ ರೀ, ನಾನು ನಿಮ್ಮನ್ನ ನೋಡೇ ಕಲಿಕತ್ತೀನ್ರಿ ಮ್ಯಾಮ್ ರೀ. 2 ವರ್ಷ ಆತ್ರಿ ಈಗ ಅಲ್ರಿ, ಈಗ ಹತ್ತಿರದಿಂದ ನೋಡ್ಬೇಕಂತ ಎಷ್ಟ್ ವರ್ಷ ಆಸೆ ರೀ, 2 ವರ್ಷ ಮ್ಯಾಮ್ ರೀ.
<laughs> ಹೌದೇ?
ಆದ್ರೂ ಈಗ ನಾನು ನಿಮ್ಮನ್ನ ನೋಡಿ ಎಷ್ಟೋ ವಿಷಯಗಳು ರೀ ಹೊಲಿಗೆ ಒಳಗ್ರಿ, ನಮ್ ಜೀವನದೊಳಗ್ರಿ, ಎಲ್ಲಾದ್ರಾಗು ನಿಮ್ಮನ್ನ ಇದನ್ ಮಾಡ್ತೀವ್ರಿ ಮ್ಯಾಮ್ ರೀ. ನಾನ್ರಿ ಹೊಲಿಗೆದಂದ್ರು ನಿಮ್ದ ರೀ ಮ್ಯಾಮ್ ರೀ.
ವೆರಿ ಗುಡ್. <laughs> ಹಿಂಗೆ ಖುಷಿ ಖುಷಿಯಾಗಿರಿ ನೀವು, ಹೇಳ್ತೀನಿ ನಾನು. <laughs> ಓಕೆ.
ಖುಷಿ ಆಯ್ತು ಮ್ಯಾಮ್ ನನಗೆ.
ಯಾಕಪ್ಪ?
ಈ ನಿಜವಾಗ್ಲೂ ಆನ್ಲೈನ್ ಕ್ಲಾಸ್ಗಳೆಲ್ಲ ಈ ತರ ಮಾಡ್ತೀರಿ ಅನ್ನೋ ಐಡಿಯಾನೇ ಇರ್ಲಿಲ್ಲ ಮೇಡಮ್ ನನಗೆ.
ಹೌದಾ? ಸುಮ್ಮನೆ ಏನೋ ಹೇಳ್ಕೊಡ್ತಾರೆ ಕಳಿಸ್ತಾರೆ ಅನ್ಕೊಂಬಿಟ್ಟಿದ್ದಾ?
ಆಗಿತ್ತು ಮೇಡಮ್. ನೀವು ತಗೊಂಡೋ ಬೇಡೋ ತಗೊಂಡೋ ಬೇಡೋ ಅಂತ ಕನ್ಫ್ಯೂಸ್ ಆಗಿ ತಗೊಂಡಿದ್ದೆ ನಾನು.
ಹಾಂ.
ಬಟ್ ಅದೇ ಈಗ ಇಷ್ಟು ಯೂಸ್ ಆಗ್ತೈತಿ ಅಂತ ನಿಜ ಖುಷಿ ಆಗ್ತಿದೆ ಮೇಡಮ್ ನನಗೆ.
<laughs>
ಆಮೇಲೆ ನಂದು ಬಹಳ ತಪ್ಪು ಮಾಡ್ತಾ ಇದ್ದೆ ಮೇಡಮ್.
ಓಕೆ.
ಈಗೆಲ್ಲ ಕ್ಲಿಯರ್ ಆಗ್ತಿದೆ ಮೇಡಮ್ ನಂದು.
ಬ್ಲೌಸ್ ಎಲ್ಲ ಕ್ಲಿಯರ್ ಆಗಿದೆ.
ಹಾ ಮೇಡಮ್.
Very good. ನಿಮ್ಮ ಬ್ಯಾಚಲ್ಲಿ ಅಂದರೆ ಮಹೇಶ್ವರಿ, ನೇತ್ರ, ನೀವೆಲ್ಲ ಸಲ್ಮಾ ಎಲ್ಲ ಇದ್ದೀರಲ್ಲ ಈ ಬ್ಯಾಚಲ್ಲಿ, 2 ಗಂಟೆ ಬ್ಯಾಚರು, ನೀವು ಇಷ್ಟು ಜನ ಸೋಮವಾರದಿಂದ ಹೊಲ್ದಿರೋ ಬ್ಲೌಸ್ ಎಲ್ಲ ನೀಟಾಗಿ ಐರನ್ ಮಾಡ್ಕೊಂಡು ತೊಗೊಂಡು ಬನ್ನಿ.
ಹಾ ಮ್ಯಾಮ್.
ನಿಮ್ಮದೇ ಸಪ್ರೇಟ್ ವಿಡಿಯೋ ಮಾಡೋಣ. ಕಸ್ಟಮರ್ಗಳು ಗೊತ್ತಾಗಬೇಕು ನೀವು ಹೆಂಗೆ ಹೊಲ್ದಿದ್ದೀರಾ ಅಂತ.
Okay ma'am.
ಓಕೆನಾ? Okay, good good. Geetha.
ಹೇಳಿ ಮ್ಯಾಮ್.
ಹೇಳು ಕಂದ. ಚಿಕ್ಕ ಪಾಪ ಇಟ್ಕೊಂಡು ಕಲಿತಾ ಇದ್ದಾಳೆ ಪಾಪ. ಹಾ.
ತುಂಬಾ ಖುಷಿ ಆಯ್ತು ಮ್ಯಾಮ್. ನಮ್ಗೆಲ್ಲ ಮೋಟಿವೇಶನ್ ನೀವೇ ಮ್ಯಾಮ್.
<laughs> ಓಕೆ, ಎಲ್ಲಿದ್ಯಾ? ಕಾಣಿಸ್ತಾನೆ ಇಲ್ಲ.
ಹೇಳಿ ಮ್ಯಾಮ್.
ಎಲ್ಲಿದ್ಯೋ? ಕಾಣಿಸ್ತಾನೆ ಇಲ್ಲ.
ವಿಡಿಯೋ ಹಾಕಿಲ್ಲ.
ಮ್ಯಾಮ್, ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಮ್ಯಾಮ್.
ಕಾಣಿಸೋದೇ ಬೇಡ, ನಿಮ್ಮನ್ನ ಮಾತ್ರ ನೋಡ್ತೀನಿ ನಾನು, ನೋಡ್ಬೇಡಿ ನೀವು ಅಂತಲ್ಲ.
ಇಲ್ಲ ಮ್ಯಾಮ್, ಪಾಪು ಇಟ್ಕೊಂಡಿದ್ದೆ, ಅದಕ್ಕೆ ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಮ್ಯಾಮ್.
ಓಕೆ ಓಕೆ, ಸರಿ ಕಂದ.
ಮ್ಯಾಮ್, ನಾನು 2 ವರ್ಷದಿಂದ ನಿಮ್ ವಿಡಿಯೋ ನೋಡ್ತಿದ್ದೆ ಮ್ಯಾಮ್. ಪ್ರೆಗ್ನೆಂಟ್ ಅಲ್ಲಿ ಕ್ಲಾಸ್ ತಗೋಬೇಕು ಅಂತ ಫಸ್ಟ್ ಕಾಲ್ ಮಾಡಿ ಅವಾಗ ತಗೊಳಕ್ ಆಗ್ಲಿಲ್ಲ. ಅದಾದ್ಮೇಲೆ ಪಾಪ ಹೋದ್ಮೇಲೆ ಸೇರ್ಕೊಂಡಿರೋದು ಮ್ಯಾಮ್. ಆದ್ರೆ ಇವತ್ತು ಹೇಳಿದ್ರಲ್ಲ ಮ್ಯಾಮ್, ನನಗ್ ಸಖತ್ತು ಇಷ್ಟ ಆಯ್ತು ಮ್ಯಾಮ್. ಯಾರು ಹತ್ರ ಹೇಳ್ಕೊಡಲ್ಲ ಮ್ಯಾಮ್. ಎಷ್ಟೊಂದು ವಿಚಾರಿಸಿದ್ದೀನಿ ಗೊತ್ತಾ ಮ್ಯಾಮ್, ಲೈವ್ ಅಲ್ಲೂ ಹತ್ರ ಯಾರು ಧೈರ್ಯ ಕೊಡಲ್ಲ ಮ್ಯಾಮ್. ತುಂಬಾ thank you so much ma'am.
Welcome welcome ಪುಟ. <laughs> ಓಕೆ ಲತಾ, ಹೇಳು ಕಂದ. ನೋಡು, ನಾನು ಟೈಮ್ ವೇಸ್ಟ್ ಮಾಡಲ್ಲ, ನನ್ನ ಪಕ್ಕ ಸ್ಟೂಡೆಂಟ್ ಇವರು ಅಲ್ಲೇ ಕುತ್ಕೊಂಡು ಉಕ್ಸಾಕ್ತವ್ರೆ. Very good. <laughs> Class ಇನ್ನು ನೀವು ಮುಗಿಯೋ ಹೊತ್ತಿಗೆ ಇನ್ನೂ ಇಷ್ಟಪಟ್ಟು ಹೋಗ್ತೀರಾ, ತಲೆ ಕೆಡಿಸ್ಕೊಬಿಡಿ ನೀವು ಹೊಸ ಸ್ಟೂಡೆಂಟ್ಗಳು. ಎಸ್.
ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಅಂದಲ್ಲ ಮ್ಯಾಮ್, ಅದು ಶುರು ಆಯ್ತಾ ಮ್ಯಾಮ್?
ಇಲ್ಲ, ನಿಮ್ಮ ಕ್ಲಾಸ್ ಮುಗಿಸ್ಕೊಂಡು ನೆಕ್ಸ್ಟ್ ಇದ್ರಲ್ಲಿ ಸೇರ್ಕೊಳ್ರು ಅಂತೆ ಇವಾಗೆಲ್ಲ.
ಮ್ಯಾಮ್, ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಮ್ಯಾಮ್, ನಾವು ಸೇರ್ಕೊಂತೀವಿ ಮ್ಯಾಮ್.
ಆಯ್ತು ಕಂದ, ಆಯ್ತು. ನಿಮ್ದು ಒಂಚೂರು ಮುಗಿಸ್ಕೊಂಬಿಡಿ, ನಿಮ್ಮ ಬ್ಯಾಚ್ ಆಮೇಲೆ ಸೇರಿಸ್ಕೊಂತೀನಿ.
Okay ma'am.
Okay ಕಂದ, ಬಾಯ್ ಕೊಂಡ್ರು. ತುಂಬ ಟಯರ್ಡ್ ಆಗಿದೆ, ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಕ್ಲಾಸಸ್ ತೊಗೊಂಡಿದ್ದೀನಿ.
Bye ma'am.
Bye.
ದೃಷ್ಟಿ ತೆಗೆಸ್ಕೊಳ್ಳಿ ಮ್ಯಾಮ್.
<laughs> Thank you.